ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಕಳಿಸಿದ್ರಲ್ಲ?
ಹೌದು.
ಸರ್, ಏನೈತೆ ರೀ ಮಾಡಲು?
2009.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
4.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 68,000 ತೋರಿಸ್ತಾ ಉಂಟು ಸರ್. ಜೆನ್ಯೂನ್ ಇರಲಿಕ್ಕಿಲ್ಲ ಅದು.
ಜೆನ್ಯೂನ್ ರನ್ನಿಂಗ್ ಇಲ್ವಾ ಇದು?
ಇರಲಿಕ್ಕಿಲ್ಲ, ಇರಲಿಕ್ಕಿಲ್ಲ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್, ಒಂದು 60 to 70% ಇದೆ.
ಹೌದ್ರಾ?
ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಗಾಡಿ ಬಾಡಿ ಕಂಡೀಷನು ಚೆನ್ನಾಗಿದೆ.
ಚೆನ್ನಾಗೈತ್ರಾ?
ಹಾಂ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಏನಿಲ್ಲ ಸರ್, ಏನಿಲ್ಲ.
ಓಕೆ ಸರ್, ಇವಾಗ ಇಂಜಿನ್ ಕೆಲಸ ಅದು ಮಾಡಿಸಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಮಾಡಿಸಿಲ್ಲ ಮಾಡಿಸಿಲ್ಲ, ಅಂದರೆ ಬರಲೇ ಇಲ್ಲ ಕೆಲಸ.
ಕೆಲಸಕ್ಕೆ ಬಂದಿಲ್ವಾ ಇನ್ನೂವರೆಗೂ?
ಬಂದೆ.
ಸಿವಿಲ್ ಇಂಜನ್ ಇರೋದು?
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC insurance?
ಎರಡು ಕೂಡ ರನ್ನಿಂಗಲ್ಲಿರುವಂಥದ್ದು.
ಓಕೆ, ಎಲ್ಲಿ ತನಕ ಇದೆ ಸರ್ ಇನ್ಸೂರೆನ್ಸ್ ರನ್ನಿಂಗು?
ಇನ್ಸೂರೆನ್ಸ್ ನಿಮಗೆ ಒಂದು ನಿಮಿಷ, ಇನ್ಸೂರೆನ್ಸ್ ಸೆಪ್ಟೆಂಬರ್ ತನಕ ಇದೆ.
ಹೌದ್ರಾ? Okay, FC?
FC ಜನವರಿ ತನಕ ಇದೆ, ಬಂದರೆ 2029.
29ರ ತನಕ ಐತ್ರಿ?
ಹ್ಞೂ.
Okay sir. Sir, LPG ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
LPG and petrol ಎರಡೂ ಇದೆ.
ಓಕೆ, MPF engine ಗಾಡಿನಾ ಇದು ಇಂಜನು?
ಹೌದು, ಇಂಜಿನ್ MPF ಅಲ್ಲ, ಇದು ಕಾರ್ಬೆಟ್ರಿ.
ಕಾರ್ಬೇಟ್ರ್ ಐತ್ರಾ?
Yes yes yes.
Okay sir, 5 seater vehicle sir, 7+1 8 ಸೀಟ್ರಾ?
5, 4+1.
Okay sir, bumper carrier ಹಾಕ್ಸಿದ್ರಾ?
ಹಾಕಿದೆ ಅಲ್ಲ, ಕ್ಯಾರಿಯರ್ ಒಂದಿದೆ, ಬಂಪರ್ ಇಲ್ಲ, ಕ್ಯಾರಿಯರ್ ಹಾಕಿದೆ.
ಓಕೆ, ಹಾಂ, ಸಿಸ್ಟಮ್ ಎಲ್ಲ ಇದೆಯಾ ಸರ್ ಮ್ಯೂಸಿಕ್ಕು?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟೆಡು ಸೀಟ ಇವಾಗ ಕುಷನ್ ಆಗಿರ್ಬೋದು?
ಇಲ್ಲ, ಎಕ್ಸ್ಟ್ರಾ ಏನಿಲ್ಲ ಸರ್, ಏನಿಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್, ಅದು ಮಾತ್ರ ಕ್ಯಾರಿಯರ್ ಮಾತ್ರ, ಬೇರೆ ಏನಿಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಗಾಡಿಗೆ ಓಮಿನಿ ವ್ಯಾನಿಗೆ ಏನು ಕೋಟ್ ಮಾಡ್ತಾಯಿದ್ದೀರಾ ರೇಟು?
1.45 ಕೊಟ್ಟು ಮಾಡ್ತಾ ಇದ್ದೇವೆ.
ಓಕೆ.
ಹೆಚ್ಚು ಕಮ್ಮಿ ಮಾಡಿ ಕೊಡು.
1,45,000 ಹೇಳ್ತಿದ್ರೆ, 2009 ಮಾಡಲ್, ತಾವು ಓನರು?
ಓನರ್ ಇದು ಮೂರನೇ ಓನರಲ್ಲಿ ಉಂಟು, ತಗೊಂಡವ್ರು ನಾಲ್ಕು ಆಗ್ತಾರೆ.
ಓಕೆ ಸರ್, ನೆಗೆಶ್ವಲ್ ಏನು ಮಾಡ್ತೀರಾ 1.45ರಲ್ಲಿ ನಮ್ಮ ಕಡೆಯಿಂದ ಬಂದ್ರೆ?
ನಿಮ್ಮ ತಗೊಂಡವರಿಗೆ ಲಾಸ್ಟಿಗೆ 1.30 ಫೈನಲ್ ಟು ಫೈನಲ್, ಆಯಿತಾ?
1,30,000 ತನಕ ಮಾಡಿಕೊಡ್ತೀರಾ?
ಹಾಂ, ಫೈನಲ್.
ಓಕೆ ಸರ್, ಇದು ಫೈನಲ್ ರೇಟ್ ಆಗಿರುತ್ತೆ ಸರ್, ಬಂದರೆ ಇನ್ನೂ ಸ್ವಲ್ಪ ಮಾತುಕತೆ ಆದ ಬಳಿಕ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಇಲ್ಲ ಸರ್, ಇದು ಫೈನಲ್.
ಫೈನಲ್ ರೇಟ್ ಮಾಡಿಕೊಡ್ತೀರಾ?
Final final final, ಅದರಿಂದ ಕಮ್ಮಿ.
ಓಕೆ ಸರ್.
ಹಾಂ.
ತಮ್ಮ ಗಾಡಿ ಇರುವಂಥ ಲೊಕೇಶನು?
ಗಾಡಿದು ನಿಮ್ಮ ಬೀಚ್ ರೋಡ್ ಉಂಟಲ್ಲ, ಮಂಗಳೂರಿಗೆ ಹೋಗುವ ಬೀಚ್ ರೋಡ್ ಅಂತೇಳಿ ಬರ್ತದೆ. ಬೀಚ್ ರೋಡಿಂದ ಒಂದು 10 ಕಿಲೋಮೀಟರ್ಸ್ ದೂರ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ನೋಡ್ಕೊಡಿ. Thank you sir.
ಹಾಂ.